ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾವು ಇವತ್ತು flower show ನೋಡೋದಕ್ಕೆ ಲಾಲ್ಬಾಗ್ ಹೋಗ್ತಿದ್ದೀವಿ. ನಾನು, ನನ್ನ ಮಿಸಸ್ಸು ಮತ್ತು ನನ್ನ ಮಗಳು ಮೂರು ಜನನು. ಆದರೆ ನಾನು ಗಾಡಿನಲ್ಲಿ ಹೋಗ್ತಿಲ್ಲ, ಆಟೋದಲ್ಲಿ ಹೋಗ್ತಿದ್ದೀವಿ. ಸೊ ಬನ್ನಿ ಹಾಗಾದರೆ flower show ನೋಡೋಕೆ ಹೋಗೋಣ. ಇದೇ ನೋಡಿ ಲಾಲ್ಬಾಗ್ ಮೇನ್ ಎಂಟ್ರೆನ್ಸು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಕೌಂಟ್ರುಗಳು, ಟಿಕೆಟ್ ಕೌಂಟ್ರುಗಳು ತುಂಬಾ ಇದ್ದಾವೆ, ಆದರೆ ಜನಗಳಿಲ್ಲ. ಇವತ್ತು ಸೋಮವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಜನಗಳು ಕಡಿಮೆನೇ. ಇಲ್ಲಿ ಟಿಕೆಟ್ ಬಂದು ವೀಕ್ ಡೇಸಲ್ಲಿ ಎಂಬತ್ತು ರೂಪಾಯಿ, ವೀಕೆಂಡಲ್ಲಿ ನೂರು ರೂಪಾಯಿ ಮತ್ತು ಚಿಲ್ಡ್ರನ್ಸ್ಗೆ ಮೂವತ್ತು ರೂಪಾಯಿ ಇದೆ. ಟಿಕೆಟ್ ತಗೊಂಡು ಹಾಗೆ ಮುಂದಕ್ಕೆ ಹೋದ್ವಿ. ಮುಂದೆ ಟಿಕೆಟ್ ಚೆಕ್ ಮಾಡೋರಿದ್ರು, ಎಷ್ಟು ಜನ ಹೋಗ್ತಿದ್ದಾರೆ ಏನು ಅಂತೆಲ್ಲ ಚೆಕ್ ಮಾಡ್ತಾರೆ. ಮತ್ತು ಟಿಕೆಟ್ ಎಲ್ಲ ಚೆಕ್ ಮಾಡ್ಕೊಂಡು ಮುಂದೆ ಹೋಗ್ತಿರ್ಬೇಕಾದ್ರೆ ಬ್ಯಾಗ್ ಒಳಗಡೆ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋದಕ್ಕೆ ಸ್ಕ್ರೀನಿಂಗ್ ಕೌಂಟರ್ ಇದೆ ಸಪ್ರೇಟಾಗಿ. ಅದನ್ನು ಚೆಕ್ ಮಾಡ್ಕೊಂಡು ಬಂದ್ವಿ ನಾವು. ಹೊರಗಡೆ ಬಂದ್ಲು ನನ್ನ ಮಿಸಸ್ಸು. ಮತ್ತು ಈ flower show ಹದಿನಾರನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕುವರೆಗೂ, ಈ ಮಂತ್ ಇಪ್ಪತ್ತೇಳನೇ ತಾರೀಕುವರೆಗೂ ಇರುತ್ತೆ. ಯಾರೆಲ್ಲ ನೋಡಬೇಕು ಅಂತ ಇಷ್ಟ ಇದೆಯೋ ಅವ್ರು ಬಂದು ಈ ಇಪ್ಪತ್ತೇಳನೇ ತಾರೀಕುವರೆಗೂ ಈ flower show ಇಲ್ಲಿ ನಡೆಯುತ್ತೆ, ಬಂದು ನೋಡ್ಬೋದು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಮತ್ತು ಹಾಗೆ ಮುಂದೆ ಹೋಯ್ತಾ ನಮಗೆ ಇಲ್ಲಿ ಈ ಥರ ಒಂದು ಕಾರಂಜಿ ಸಿಕ್ತು. ಕಾರಂಜಿ ನೋಡಿದ ತಕ್ಷಣ ನನ್ನ ಮಗಳು ಅಲ್ಲಿಂದ ಬರೋದಕ್ಕೆ ಇಷ್ಟಪಡ್ತಾ ಇಲ್ಲ. ಆ ನೀರನ್ನು ದಡದ ಮೇಲೆ ಕುತ್ಕೊಂಡು ಆ ನೀರನ್ನೇ ನೋಡ್ಕೊ ಕುತ್ಕೊಬಿಟ್ಲು. ಮತ್ತು ನಾವು ಎಷ್ಟೋ ಕಷ್ಟಪಟ್ಟೆ ಮುಂದಕ್ಕೆ ಕರ್ಕೊಂಡು ಬಂದ್ವಿ. ಮುಂದಕ್ಕೆ ಕರ್ಕೊಂಡು ಬಂದರೆ ಅಲ್ಲೂ ಮತ್ತೊಂದು ಕಾರಂಜಿ ಸಿಕ್ತು. ಆ ಕಾರಂಜಿ ನೋಡ್ಬಿಟ್ಟಂತೂ ಫುಲ್ಲು ಖುಷಿ ಆಗ್ಬಿಟ್ಟು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮತ್ತು ಆ ನೀರೊಳಗಡೆನೆ ಬೀಳೋದಕ್ಕೆ ಹೋಗ್ತಿದ್ದಾಳೆ. ನೋಡಿ ಹೆಂಗೆ ಹೋಗ್ತಿದ್ದಾಳೆ. ನಾವು ಅಲ್ಲಿ ಹೋಗಿ ಹಿಡ್ಕೊಂಡ್ವಿ. ಮತ್ತೆ ನೆಕ್ಸ್ಟು ಮತ್ತು ಆ ನೀರು ನೋಡ್ತಿದ್ರೇ ಅವಳು ನಿಂತ್ಕೊಳ್ಳೋಕ್ಕೇ ಇಲ್ಲ, ಅಷ್ಟು ಓಡಾಡ್ತಾ ಇದ್ದಾಳೆ. ನೋಡಿ ಇಲ್ಲಿ ನೀರಲ್ಲೆಲ್ಲ ಯಾವ ಥರ ಆಟ ಆಡ್ತಿದ್ದಾಳೆ. ಜಸ್ಟ್ ಮಿಸ್ಸು ಸ್ಲಿಪ್ ಆಗಿಬಿಟ್ಟಿದ್ಲು. ಮತ್ತೆ ಅವಳನ್ನ ಕರ್ಕೊಂಡು ಬಂದು ಮುಂದೆ ಹಂಗೆ ಹೊರಟ್ವಿ. ಹಾಗೆ ಮುಂದೆ ಹೂಗಳನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ತುಂಬಾ ತಿಂಡಿ ಅಂಗಡಿಗಳು ತುಂಬಾ ಇದ್ದಾವೆ. ಅದನ್ನ ನೋಡಿದ್ರೆ ಗೊತ್ತಲ್ಲ ಮಕ್ಳುಗಳು ಅದು ಬೇಕು ಇದು ಬೇಕು ಅಂತ ಹೇಳ್ತಾನೆ ಇರ್ತಾಳೆ. ಅದಕ್ಕಿಂತ ಹೆಚ್ಚಾಗಿ ನನ್ನ ಹೆಂಡ್ತಿನೇ ತಿಂಡಿ ಒಂದು ಸ್ವಲ್ಪ ಜಾಸ್ತಿ ತಿಂತಾಳೆ. ಅವಳು ಜಾಮೂನ್ ತಿನ್ನಬೇಕು ಅಂತ ಹೇಳೋದು. ಸೊ ಅವಳಿಗೆ ಮತ್ತು ನನ್ನ ಮಗಳಿಗೆ ಜಾಮೂನ್ ತಗೊಟ್ಟೆ. ಇಲ್ಲೇನು ಗೊತ್ತಾ, ನನ್ನ ಮಗಳು ಜಾಮೂನ್ ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ತಗೊಟ್ಟೆ. ಆ ಒಂದನ್ನು ಅವಳೇ ತಿನ್ಕೊಬಿಟ್ಟು ನನ್ನ ಹೆಂಡ್ತಿ ಕೊಡಲೇ ಇಲ್ಲ ಜಾಮೂನ್ನ. ಸೊ ಮತ್ತೊಂದು ಬೇಕು ಅಂತ ಕೇಳಿದೆ, ಅದಕ್ಕೆ ಬೇಡ ಬೇರೆ ಏನಾರು ಕೊಡಿಸ್ವಿ ಅಂತ ಹೇಳ್ಬಿಟ್ಟು ಅದನ್ನು ತಿನ್ಕೊಂಡು ಮುಂದೆ ಹೊರಟ್ವಿ. ಸೊ ಹಾಗೆ ನಾವು ಮುಂದೆ ಹೋಗ್ತಿದ್ವಿ. ಮುಂದೆ ಹೋಗ್ತಿರ್ಬೇಕಾದ್ರೆ ಇಲ್ಲಿ ಚೆನ್ನಾಗಿರೋದು, ನನ್ನ ಮಗಳು ಒಂದು ಎದುರುಗಡೆಯಿಂದ ಒಂದು ಪಾಪು ಬರ್ತಾಯಿತ್ತು. ಆ ಪಾಪನ್ನು ನೋಡಿದ್ಲು. ಆ ಪಾಪು ಒಂದು ಆಟದ ಸಾಮಾನು ಹಿಡ್ಕೊಬತ್ತದ್ಲು, ಆಯಿತಾ. ಆ ಆಟೋ ಸಾಮಾನು ಯಾವುದು ಅಂತ ಹೇಳಿದ್ರೆ, ಒಳಗಡೆ ಇದು ಸೋಪು ನೀರು ಇರುತ್ತೆ. ಸೋಪು ನೀರನ್ನ ಹಿಂಗೆ ಉರ್ಬಿದ್ರೆ ಗುಳ್ಳೆಗಳೆಲ್ಲ ಬರುತ್ತಲ್ಲ, ಅದನ್ನು ನೋಡ್ಬಿಟ್ಲು. ಅದನ್ನು ನನ್ನ ಮಗಳು ತುಂಬಾ ಇಷ್ಟಪಡ್ತಾಳೆ. ಸೊ ಅದನ್ನ ನೋಡ್ಬಿಟ್ಟು ಅದು ನನ್ಗೆ ಬೇಕು ಅಂತ ಹೇಳ್ಬಿಟ್ಟು ಅಲ್ಲೋಗಿ ಕೇಳ್ತಾಳೆ ನನ್ನ <laughs> ಮಗಳು, ಅಕ್ಕ ಅಕ್ಕ ಕೊಡು ಅಕ್ಕ, ನನಗೆ ಬೇಕು ನನಗೆ ಬೇಕು ಅಂತ. ಬಟ್ ಆ ಹುಡುಗಿ ಏನು ಮಾಡ್ತಿದ್ದಾಳೆ, ಆ ಹುಡುಗಿ ಕೊಡೋಕ್ಕೆ ಇಷ್ಟಪಡ್ತಿಲ್ಲ. ಆದರೆ ನನ್ನ ಮಗಳು ಮಾತ್ರ ಬಿಡ್ತಾ ಇಲ್ಲ, ಅದು ನನಗೆ ಬೇಕೇ ಬೇಕು ಅಂತ ಹಠ ಹಿಡಿದಿದ್ದಾಳೆ. ಆ ಪಾಪು ಎಷ್ಟೇ ದೂರ ಹೋದ್ರೂ ಅವಳಿಂದನೇ ಹೋಗಿ ಅದು ಬೇಕೇ ಬೇಕು ಅಂತ ಹಠ ಮಾಡ್ತಿದ್ದಾಳೆ ನೋಡಿ.
ಸೊ ನನ್ನ ಕರಿತಿದ್ದಾಳೆ, ಬಾ ಬಂದು ನನಗೆ ತಗೊಡೋದು, ಆ ಹುಡುಗಿ ತವಿಂದ ಈಸ್ಕೊಡು ನನಗೆ ಅಂತ ಹೇಳ್ಬಿಟ್ಟು ನನ್ನ ಕರಿತಿದ್ದಾಳೆ. <laughs> ಇಲ್ಲಿ ನೋಡಿ ಹೆಂಗೆ ಕರಿತಿದ್ದಾಳೆ ಅಂತ. ಆ ಹುಡುಗಿ ಕೊಡ್ತಾ ಇಲ್ಲ, ನನ್ನ ಮಗಳು ಬಿಡ್ತಾ ಇಲ್ಲ. ಕೊನೆಗೂ ಈ ಯುದ್ಧದಲ್ಲಿ ನನ್ನ ಮಗಳು ಸೋತ್ಬಿಟ್ಲು, ಆ ಪಾಪು ಗೆದ್ಬಿಡ್ತು. ಯಾಕೆಂದರೆ ಆ ಆಟ ಸಾಮಾನ ಆ ಹುಡುಗಿ ತಗೊಂಡು ಹೊಂಟೋಯ್ತು, ಕೊಡಲಿಲ್ಲ. ನನ್ನ ಮಗಳು ಅಳೋದಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅದಾದಮೇಲೆ ಅವಳಿಗೆ ಸಮಾಧಾನ ಮಾಡೋದಕ್ಕೆ ಮತ್ತೊಂದು ಐಸ್ ಕ್ರೀಮ್ನ ಕೊಡಿಸ್ದೆ. ಸೊ ನನ್ನ ಮಗಳು ಕೊಡ್ಸಾದ್ಮೇಲೆ ನನ್ನ ಹೆಂಡ್ತಿ ಸುಮ್ಮನೆ ಇರ್ತಾಳ, ನನಗೂ ಬೇಕು ಅಂತ ಹೇಳಿದ್ಲು. ಸೊ ನನ್ನ ಹೆಂಡ್ತಿಗೂ ಕೊಡಿಸಿ ಐಸ್ ಕ್ರೀಮ್ ತಿನ್ಕೊಂಡು ಮುಂದೆ ಹೊರಟ್ವಿ ನಾವು. ಹಾಗೆ ಈ ಫ್ಲವರ್ಸ್ ಎಲ್ಲ ಮುಂದೆ ನೋಡ್ಕೊಂಡು ಹೊರಟ್ವಿ. ಹೊರಡ್ಬೇಕಾದ್ರೆ ಮುಂದೆ ಒಂದು ತುಂಬ ಚೆನ್ನಾಗಿರೋದು ನವಿಲುಗೆ ಹೂವಿನ ಅಲಂಕಾರ ಮಾಡಿದರು. ಅದಂತೂ ತುಂಬಾ ಅಟ್ರಾಕ್ಟಿವ್ ಆಗಿತ್ತು. ಸೊ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಒಂದು ಸಣ್ಣದಾಗಿ ಎಕ್ಸಿಬಿಷನ್ ಇಟ್ಟಿದ್ದಾರೆ. ಇದು ಬಂದು ತೋಟಗಾರಿಕೆ ಇಲಾಖೆಯವರನ್ನೇ ಒಂದು ಸಣ್ಣದಾಗಿ ಎಕ್ಸಿಬಿಷನ್ ಥರ ಇಟ್ಟಿದ್ದಾರೆ. ಇದು ಯಾವುದಂತ ಹೇಳಿದ್ರೆ ನಮ್ಮ ಲಾಲ್ಬಾಗ್ನ ಒಂದು ಬೇಸ್ನ ಇಟ್ಕೊಂಡು ಇಲ್ಲೊಂದು ಸಣ್ಣದಾಗಿ ಪೂರಾ ಲಾಲ್ಬಾಗ್ನೇ ತೋರಿಸಿದ್ದಾರೆ ಇಲ್ಲಿ. ಗಣರಾಜ್ಯೋತ್ಸವ ದಿನ ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಇದರ ಪ್ರಯುಕ್ತ ಇಲ್ಲಿ flower ಶೋವನ್ನು ಆಯೋಜಿಸಲಾಗಿದೆ. ಇಲ್ಲಿ ಲಾಲ್ಬಾಗ್ನಲ್ಲಿ ಇದು ಇನ್ನೂರ ಹದಿನೇಳನೇ ಫಲಪುಷ್ಪ ಪ್ರದರ್ಶನವಾಗಿದೆ. ಈ flower show ನಮ್ಮ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಕಾನ್ಸೆಪ್ಟ್ ಮೇಲೆ ಈ flower show ನಡೀತಿದೆ. ಸೊ ಆ ಫ್ಲವರ್ ಶೋನ ನಾವು ಈಗ ನೋಡೋದಕ್ಕೆ ಹೋಗೋಣ ಬನ್ನಿ.
ಈ ಒಂದು flower show ನಲ್ಲಿ ಈ ರಾಮಾಯಣ ರಚನೆ ಮಾಡೋದಕ್ಕೆ ಕಾರಣಗಳೇನು, ಈ ರಾಮಾಯಣ ರಚನೆ ಮಾಡಿದ್ದಲ್ಲಿ ಮತ್ತು ಶ್ರೀ ವಾಲ್ಮೀಕಿಯವರು ವಾಸ ಮಾಡಿದ್ದಲ್ಲಿ ಯಾವ ಒಂದು ಪ್ರದೇಶದಲ್ಲಿ ವಾಸ ಮಾಡಿದ್ರು, ಅವರ ಅರಮನೆ ಅನ್ನೋದನ್ನೆಲ್ಲ ಈ ಒಂದು ಪುಷ್ಪ ಪ್ರದರ್ಶನದಲ್ಲಿ ತೋರಿಸಲಾಗಿದೆ. ಮತ್ತು ಶ್ರೀರಾಮನು ಎಲ್ಲಿ ವಾಸ ಮಾಡುತ್ತಿದ್ದರು, ಮತ್ತು ಶ್ರೀರಾಮನ ಭಕ್ತರು ಯಾರ್ಯಾರು, ಮತ್ತು ಶ್ರೀರಾಮನ ಗರುಡ, ಇವನ್ನೆಲ್ಲ ಅಚ್ಚುಕಟ್ಟಾಗಿ ಇಲ್ಲಿ ತೋರಿಸಲಾಗಿದೆ. ಮತ್ತು ಹಾಗೆಯೇ ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಪ್ರತಿಮೆಯನ್ನು ಸಹ ಇಲ್ಲಿ ನೋಡಬಹುದು. ಯಾಕೆ ಅಂತ ಹೇಳಿದ್ರೆ ಅವರು ಸಹ ಈ ರಾಮಾಯಣ ದರ್ಶನ ಅನ್ನೋ ಒಂದು ಕೃತಿಯನ್ನು, ಮಹಾಕಾವ್ಯವನ್ನು ಸಹ ಇವರು ಬರೆದಿದ್ದಾರೆ. ಅದಕ್ಕೋಸ್ಕರ ಅವರ ಒಂದು ಪ್ರತಿಮೆಯನ್ನು ನಾವು ಸಹ ಇಲ್ಲಿ ನೋಡಬಹುದು. ಹಾಗೆ ಇಲ್ಲಿ ಆ ಒಂದು ಕಾನ್ಸೆಪ್ಟಲ್ಲಿ ಇಲ್ಲಿ ಫಲಪುಷ್ಪ ಪ್ರದರ್ಶನ ತುಂಬ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ನೋಡಬಹುದು ನೀವು ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ ಈ ಒಂದು ಗ್ಲಾಸ್ ಹೌಸ್ ಒಳಗಡೆ ಅಷ್ಟೇ ಅದ್ಭುತವಾಗಿ ಇಲ್ಲಿ ಪುಷ್ಪ ಪ್ರದರ್ಶನವನ್ನು ಸಹ ಮಾಡಿದ್ದಾರೆ ಇಲ್ಲಿ. ಇದು ಬಂದು ಸೀತಾ ರಾಮ ಲಕ್ಷ್ಮಣರವರು ವನವಾಸದಲ್ಲಿದ್ದಾಗ ಇಲ್ಲಿ ವಾಸವಿದ್ದಂತಹ ಜಾಗ ಇದು. ಸೊ ಇದನ್ನು ನೀವು ನೋಡ್ತಿರ್ಬೋದು. ನಮ್ಮ ರಾಷ್ಟ್ರಕವಿ ಕುವೆಂಪು ಪ್ರತಿಮೆಯ ಜೊತೆ ಜೊತೆಯಲ್ಲೇ ಇನ್ನೂ ಹಲವಾರು ಪ್ರತಿಮೆಗಳು ಸಹ ಇಲ್ಲಿ ಇದ್ದಾವೆ. ಈ ಪ್ರತಿಮೆಗಳು ಯಾರ್ಯಾರು ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಗೆ ಏನಾದರೂ ಗೊತ್ತಿದ್ರೆ ಈ ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ಕೇಳ್ಕೊತೀನಿ. ಸೊ ನೋಡ್ತಿದ್ದೀರಲ್ವಾ ಎಷ್ಟು ಪುಷ್ಪ ಪ್ರದರ್ಶನಗಳು ಎಷ್ಟು ಅಚ್ಚುಕಟ್ಟಾಗಿ, ಎಷ್ಟು ವಿಭಿನ್ನವಾಗಿ, ಎಷ್ಟು ಸುಂದರವಾಗಿ ನಮಗೆ ಈ ಫ್ಲವರ್ಗಳು ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾವೆ ಅಂತ. ಇಲ್ಲಿ ಹಲವಾರು ಬಗೆಯ ಹೂಗಳು ನಾವು ಇಲ್ಲಿ ಒಂದೇ ಜಾಗದಲ್ಲಿ ಒಂದೇ ಸೂರಿನಡಿಯಲ್ಲಿ ನಾವು ನೋಡಬಹುದು. ನೋಡಿ, ಕನಕಾಂಬರ ಹೂವು, ಸೇವಂತಿಗೆ ಹೂವು, ಮತ್ತು ಇನ್ನೂ ಹತ್ತು ಹಲವಾರು ಹೂಗಳಿವೆ. ಆ ಹೂಗಳ ಹೆಸರುಗಳೆಲ್ಲ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ನೋಡ್ಬೋದು ನೀವು ಇಲ್ಲಿ ರಾಮಾಯಣ ಒಂದು ಬರೆದಂತಹ ಕೃತಿನೇ ಸಹ ಇಲ್ಲಿ ಒಂದು ಬುಕ್ಸ್ ರೀತಿ ಮಾಡಿ ಇಲ್ಲಿ ಇಟ್ಟಿದ್ದಾರೆ.
ಇವರೇ ನೋಡಿ ನಮ್ಮ ಆದಿಕವಿ ಮಹರ್ಷಿ ವಾಲ್ಮೀಕಿ ಮುನಿಗಳು. ಇವರೇ ನಮ್ಮ ರಾಮಾಯಣವನ್ನು ಬರೆದವರು. ರಾಮಾಯಣ ಎಂಬ ಮಹಾಕಾವ್ಯವನ್ನು ಬರೆದು ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿದವರು ಇವರೇನೆ. ಇವರನ್ನು ನೋಡಿಕೊಂಡು ನಮ್ಮ ರಾಷ್ಟ್ರಕವಿ ಕುವೆಂಪು ಸಹ ರಾಮಾಯಣಂ ದರ್ಶನಂ ಎಂಬ ಒಂದು ಕೃತಿಯನ್ನು ಬರೆದಿದ್ದಾರೆ. ಸೊ ನಾವು ಈ flower showಗೆ ಬಂದು ಹತ್ತು ಹಲವಾರು ವಿಚಾರಗಳನ್ನು ನಾವು ತಿಳ್ಕೊಂಡ್ವಿ, ತುಂಬ ವಿಷಯಗಳು ತಿಳಿದ್ವು. ಮತ್ತು ಹಾಗೆಯೇ ನನ್ನ ಮಗಳು, ನನ್ನ ಹೆಂಡತಿ ತುಂಬಾ ಖುಷಿಪಟ್ಟರು. ಸೊ ನಮಗೊಂಥರ ರಿಫ್ರೆಶ್ಮೆಂಟ್ ಥರ ಸಿಕ್ತು. ಲಾಲ್ಬಾಗ್ಗೆ ಬಂದರೆ ಗೊತ್ತಲ್ಲ ನಿಮಗೆ, ಒಳ್ಳೆ ಗಾಳಿ, ಒಳ್ಳೆ ಬೆಳಕು ಸಹ ಸಿಗುತ್ತೆ. ಸೊ ಇಷ್ಟಾಗಿತ್ತು ಇವತ್ತಿನ ಈ ವಿಡಿಯೋ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.